ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದ ಈ ದಿನದ ರಾಶಿ ಭವಿಷ್ಯ, ದಿನದ ಪಂಚಾಂಗ, ತಿಥಿ ಹಾಗೆ ಆ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನವನ್ನ ಕೊಳ್ತಕ್ಕಂಥ ರಹಸ್ಯ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ಮಾರ್ಗೋಪಾಯಗಳನ್ನ ನೀವು ಅನುಸರಿಸಬೇಕು, ಯಾವ್ದು ಯಾವ ಪರಿಹಾರ ಕ್ರಮವನ್ನ ನೀವು ಮಾಡ್ಕೊಳ್ಬೇಕು ಅಂತ ಹೇಳಿ ಗುರೂಜಿಗಳು ತಿಳಿಸ್ತಾರೆ. ಹಾಗೆ ಬಹುಮುಖ್ಯವಾಗಿ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತುತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ತಂ ಮಂಗಳಂ ಪ್ರಣಮಾಮ್ಯಹಂ.
ಗುರೂಜಿ, ನಮ್ಮ ಇವತ್ತಿನ ಕಾರ್ಯಕ್ರಮದ ಮೊದಲನೇ ಅಂಗ ಈ ದಿನದ ಪಂಚಾಂಗ ಮತ್ತು ತಿಥಿಯನ್ನ ನೋಡೋಣ.
ಇವತ್ತು ಹತ್ತೊಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಏಕಾದಶಿ ತಿಥಿ ಇರುವಂಥದ್ದು, ಕೃಷ್ಣ ಪಕ್ಷ, ಆರಿದ್ರ ನಕ್ಷತ್ರ, ವಜ್ರ ಯೋಗ ಇರುವಂಥದ್ದು, ಬಾಲವಕರಣ, ವಾರ ಮಂಗಳವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸೂರ್ಯೋದಯ ಆರು ಗಂಟೆ ಎಂಟು ನಿಮಿಷಕ್ಕೆ ಆಗ್ತಿರುವಂಥದ್ದು, ಸೂರ್ಯ ಅಸ್ತ ಬಂದು ಆರು ಗಂಟೆ ಮೂವತ್ತೇಳು ನಿಮಿಷ ಮತ್ತು ಇವತ್ತಿನ ರಾಹುಕಾಲ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ನಾಲ್ಕು ನಿಮಿಷ, ಯಮಗಂಟ ಕಾಲ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷ, ಗುಳಿಕ ಕಾಲ ಹತ್ತು ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಐವತ್ತೇಳು ನಿಮಿಷ ಮತ್ತು ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ಪಂಚಾಂಗ ಮತ್ತು ತಿಥಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಹಾಗೆ ದಿನದ ವಿಶೇಷತೆ.
ನೋಡಿ, ಇವತ್ತು ಒಂದು ಶ್ರಾವಣದ ಒಂದು ಮಂಗಳವಾರ, ಕೊನೆಯ ಮಂಗಳವಾರ ಅಂತ ಹೇಳ್ತೀವಿ. ಪ್ರತಿಯೊಂದು ಮಂಗಳವಾರಕ್ಕೆ ಅದರದೇ ಆದ ಮಹತ್ವ ಇದೆ. ಅದರಲ್ಲಿ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಮಂಗಳಗೌರಿ ವ್ರತ ಮಾಡುವಂಥದ್ದು. ಇರುವಂಥ ನಾಲ್ಕು ಶ್ರಾವಣದ ಮಂಗಳವಾರದಲ್ಲಿ ಮಂಗಳಗೌರಿ ವ್ರತ, ಹೊಸದಾಗಿ ಯಾರು ಮದುವೆ ಆಗಿರ್ತಾರೋ, ಕೆಲವೊಬ್ಬರಲ್ಲಿ ಕುಜ ದೋಷವಿರುತ್ತೆ, ಕುಜದೋಷ ಪರಿಹಾರ ಮಾಡಿದ್ರು ಕೂಡ ಅವರಿಗೆ ಸಮಸ್ಯೆ ಬಗೆಹರಿಯೋದಿಲ್ಲ. ದಾಂಪತ್ಯ ಜೀವನದಲ್ಲಿ ಕಿರಿಕಿರಿಗಳು, ಮತ್ತೆ ಹೊಸದಾಗಿ ಮದುವೆ ಆಗಿರುವಂಥ ದಂಪತಿಗಳಲ್ಲಿ ದ ಸಂತಾನದ ಸಮಸ್ಯೆ ಮತ್ತು ಮಂಗಳ ಒಂದು ಗಂಡಕಾರಕ ಗ್ರಹ, ಅಂದ್ರೆ ಗಂಡನನ್ನು ಸೂಚಿಸುವಂತ ಗ್ರಹ, ಅವರಿಂದ ಏನೋ ಒಂದು ಕಿರಿಕಿರಿ, ಮನಸ್ತಾಪಗಳು, ಕಿರಿಕಿರಿಗಳು, ಇದನ್ನೆಲ್ಲ ದಾಟಿ ಇದು ಮಾಡ್ಬೇಕಂದ್ರೆ ಶಕ್ ಶ್ರದ್ಧಾ ಭಕ್ತಿಯಿಂದ ಮಂಗಳಗೌರಿ ವ್ರತಗಳನ್ನ ಮಾಡುವಂಥದ್ದು ಶ್ರಾವಣ ಮಾಸದಲ್ಲಿ ಇವತ್ತಿನ ಒಂದು ಮಂಗಳವಾರದ ವಿಶೇಷತೆ ಆಗಿರುವಂಥದ್ದು.
ಗುರೂಜಿ, ಈ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ, ಹಾಗೆ ನಮ್ಮ ವೀಕ್ಷಕರು ಕಾಯ್ತಾ ಇರ್ತಾರೆ. ದಿನದ ರಾಶಿ ಭವಿಷ್ಯವನ್ನ ಕೂಡ ತಗೊಳ್ತಾ ಇದ್ದೀನಿ. ಮೊದಲನೇದಾಗಿ ಮೇಷರಾಶಿ.
ವಿಶೇಷವಾಗಿ ನಿಮ್ಮ ಒಂದು ಹೆಂಡತಿಯ ಜೊತೆ ಕುಟುಂಬದ ಸಮಸ್ಯೆಗಳನ್ನು ಹಂಚಿಕೊಳ್ಳಿ. ನೀವು ಇಂದು ಪ್ರೀತಿ ಘೋಷಿಸುವ ಮತ್ತು ಒಂದು ಖುಷಿಯನ್ನ ಸಂಭ್ರಮಿಸುವಂತ ಒಂದು ಒಳ್ಳೆಯ ಯೋಗ ಇರುವಂಥದ್ದು. ಸ್ವಲ್ಪ ಖರ್ಚನ್ನ ಕಮ್ಮಿ ಮಾಡಿ, ಇದರಿಂದ ದಿನ ಶುಭವಾಗಿರುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ದ್ವೇಷದ ಭಾವನೆ ನಿಮಗೆ ಸ್ವಲ್ಪ ದುಬಾರಿ ಅನ್ನಿಸಬಹುದು. ನಿಮ್ಮ ಸಹನೆಯನ್ನು ಕುಂಠಿತಗೊಳಿಸದಲ್ಲದೆ ನಿಮ್ಮ ವಿವೇಚನಾ ಶಕ್ತಿಯನ್ನು ಕೂಡ ಕುಂಠಿತಗೊಳಿಸುತ್ತೆ. ಅದಕ್ಕೆ ಸಮಾಧಾನದಿಂದ ಇರಿ.
ಇವತ್ತು ಸಮಾಧಾನ ಚಿತ್ತದಿಂದ ಇರಬೇಕಾದಂಥದ್ದು ವೃಷಭ ರಾಶಿಯವರು. ಸ್ವಲ್ಪ ಗುರೂಜಿ ಏನಾದ್ರೂ ಪರಿಹಾರ ಕ್ರಮ?
ನೋಡಿ, ವೃಷಭ ರಾಶಿಯವರು ಆದಷ್ಟು ರಾಶ್ಯಾಧಿಪತಿಯ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಅಂತ ಜಪ ಮಾಡಿ ನಿತ್ಯ ಇತ್ಯಾದಿ ಕರ್ಮಗಳನ್ನು ಮಾಡಿದ್ರೆ ಯಾವುದೇ ರೀತಿ ಅಡಚಣೆ ಬರೋದಿಲ್ಲ.
ವೃಷಭ ರಾಶಿಯವರು ಕೂಡ ಈ ದಿನದ ಮಟ್ಟಿಗೆ ಈ ಒಂದು ಪರಿಹಾರ ಕ್ರಮವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಮಿಥುನ ರಾಶಿ.
ಸಣ್ಣ ಸಣ್ಣ ವಿಷಯಗಳು ನಿಮ್ಮ ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ. ನೀವು ನಿಮ್ಮ ಮನೆಯ ಯಾವುದೇ ಸದಸ್ಯರಿಂದ ಹಣವನ್ನು ತೆಗೆದುಕೊಂಡ್ರೆ ಆದಷ್ಟು ಬೇಗ ಮರುಪಾವತಿಸಿ. ಇಲ್ಲಾಂದ್ರೆ ಏನಾದರೂ ಸಣ್ಣ ಪುಟ್ಟ ಕ್ಲೇಶಗಳು, ವಾದ ವಿವಾದಗಳಾಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಮಿಥುನ ರಾಶಿಯವರು ಕೂಡ ಇವತ್ತಿನ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದು ಏನೇ ಇದ್ದರೂ ಕೂಡ ಅದನ್ನ ಮಾತಾಡಿ ಮಾತಿನ ಮೂಲಕ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೈಹಿಕ ಲಾಭಕ್ಕಾಗಿ ವಿಶೇಷವಾಗಿ ಮಾನಸಿಕ ದೃಢತೆಗಾಗಿ ಧ್ಯಾನ, ಯೋಗ, ಪ್ರಾಣಾಯಾಮದಿಂದ ದಿನ ಪ್ರಾರಂಭಿಸಿ. ಅದರಿಂದ ನಿಮಗೆ ದಿನ ಚೆನ್ನಾಗಿರುತ್ತೆ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ನೀವು ಇವತ್ತು ಒಂದು ಒಳ್ಳೆಯ ಉಡುಗೊರೆಗಳನ್ನು ಕೊಡುವ ತೆಗೆದುಕೊಳ್ಳುವಂಥದ್ದು, ಅಥವಾ ನಿಮಗೆ ಉಡುಗೊರೆಗಳು ಸಿಗುವಂಥ ಒಂದು ಒಳ್ಳೆಯ ಯೋಗ, ಅಥವಾ ನೀವು ಶಾಪಿಂಗ್ ಹೋಗುವಂಥ ಒಂದು ದಿಢೀರಾಗಿರುವಂಥ ಪ್ಲಾನಿಂಗ್ ಆಗುವಂಥ ಒಳ್ಳೆಯ ಯೋಗ ಸಿಂಹರಾಶಿಯವರಿಗೆ ಇರುವಂಥದ್ದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ಸ್ವಲ್ಪ ಉದರ ಬಾಧೆಗಳು ಜಾಸ್ತಿ, ವಿಶೇಷವಾಗಿ ಹೊರಗಿಟ್ಟ ಆಹಾರ ತಿನ್ನುವಾಗ ವಿಶೇಷ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ಅನಗತ್ಯ ಒತ್ತಡ ಮತ್ತು ನಿಮಗೆ ಮಾನಸಿಕ ಉದ್ವೇಗವನ್ನು ತಂದು ತಂದು ತಂದೊಡ್ಡಬಹುದು.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯ್ತು. ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ಗುರುಜಿ ನಮಗೆ ಪ್ರಶ್ನಾ ಸಮಯ ಭಾಗದಲ್ಲಿ ವಾಟ್ಸಪ್ನಲ್ಲಿ ನಮ್ಮ ವೀಕ್ಷಕರು ಪ್ರಶ್ನೆಯನ್ನ ಕಳುಹಿಸಿದ್ದಾರೆ, ಅದನ್ನ ತಗೊಳ್ಳೋಣ ಗುರುಜಿ.
ಓಕೆ.
ಆ ಮೊದಲನೇದಾಗಿ ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ, ನಿತ್ಯ.
ಹ್ಮ್ ಹ್ಮ್
ನಿತ್ಯ ಅವರು ಹುಟ್ಟಿರುವಂತಹ ಜನ್ಮ ದಿನಾಂಕ ಏಳು ಎಂಟು ಎರಡು ಸಾವಿರದ ಎರಡು.
ಓಕೆ.
ಗುರುಜಿ ಜನ್ಮ ಸಮಯ ಮೂರು ಗಂಟೆ ಆರು ನಿಮಿಷ ಪಿ ಎಂಗಳಲ್ಲಿ ಬ್ಯಾಂಗ್ಳೂರ್ ಅಂತ ಹೇಳ್ತಾ ಇದ್ದಾರೆ ಇವರು ಹುಟ್ಟಿರುವಂಥದ್ದು.
ಓಕೆ.
ಸೊ ಇವರು ಹೈಯರ್ ಎಜುಕೇಶನ್ ಮತ್ತೆ ಫಾರಿನ್ ಸ್ಟಡೀಸ್ ಬಗ್ಗೆ ಕೇಳ್ತಾ ಇದ್ದಾರೆ.
ಹ್ಮ್ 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 ಇಲ್ಲಿ ಕೊಟ್ಟಿರೋ ಮಾಹಿತಿ ಪ್ರಕಾರದಲ್ಲಿ ಹುಟ್ಟಿರುವಂಥದ್ದು ಶನಿವಾರ, ಕೃತಿಕಾ ನಕ್ಷತ್ರ ಇರುವಂಥದ್ದು ಮತ್ತು ಇವರ ಜಾತಕದಲ್ಲಿ ತುಲಾ ಲಗ್ನದ ಜಾತಕ. ಹೈಯರ್ ಎಜುಕೇಶನ್ ಸಂಬಂಧಿತವಾಗಿ ಚತುರ್ಥ ಪಂಚಮ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಇಲ್ಲಿ ಚತುರ್ಥಾಧಿಪತಿ ಶನೇಶ್ವರ ಗ್ರಹರು ಷಷ್ಠ ಭಾವದಲ್ಲಿರುವಂಥದ್ದು, ಪಂಚಮಾಧಿಪತಿ ಶನೇಶ್ವರರು ಕೂಡ ಷಷ್ಠ ಭಾವದಲ್ಲಿ, ಭಾಗ್ಯಾಧಿಪತಿ ಭಾಗ್ಯದ ಸ್ವಾಮಿ ಗುರು ಮತ್ತು ಶುಕ್ರರು ಭಾಗ್ಯಸ್ಥಾನದಲ್ಲಿರೋದು ತುಂಬಾ ಒಳ್ಳೆಯ ಯೋಗವನ್ನು ಕೊಡುವಂಥದ್ದು. ಯಾವುದೇ ರೀತಿ ಅಡಚಣೆ ಇಲ್ಲ, ಜಾತಕದಲ್ಲಿ ತುಂಬಾ ಒಳ್ಳೆಯ ಯೋಗ ಇದೆ. ದಶಾಭುಕ್ತಿ ಕೂಡ ಚೆನ್ನಾಗಿರುವಂಥದ್ದು. ಸೂರ್ಯ ಮಹಾದಶೆ ನಡೀತಾ ಇದೆ. ಮುಂಬರುವಂಥ ದಶಾಭುಕ್ತಿಗಳಲ್ಲಿ ಚಂದ್ರ ಮಹಾದಶೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ನಡೆಯುವಂಥದ್ದು. ಚಂದ್ರ ಲಾಭಾಧಿಪತಿಯಾಗಿ ಜಾತಕದಲ್ಲಿ ತುಂಬಾ ಚೆನ್ನಾಗಿರುವಂಥದ್ದು. ಸೊ ಇವರ ಜಾತಕದಲ್ಲಿ ಪ್ರಮುಖವಾಗಿ ಒಳ್ಳೆ ಒಳ್ಳೆ ಕೆಲವೊಂದು ಯೋಗಗಳಿದೆ. ಸೊ ಗುರು ಚಂದ್ರ ಗಜಕೇಸರಿ ಯೋಗ ಅಂತ ಹೇಳ್ತೀವಿ, ಮತ್ತು ವಿದ್ಯೆಗೆ ಸಂಬಂಧಪಟ್ಟಂಥದ್ದು ಬುಧ ಮತ್ತು ಸೂರ್ಯ ವಿದ್ಯಾ ಬುಧ ಆದಿತ್ಯ ಯೋಗ ಅಂತ ಹೇಳ್ತೀವಿ, ಮತ್ತು ಗುರು ಮಂಗಳ ಯೋಗ, ಹಲವಾರು ಯೋಗಗಳಿದೆ. ಅಂದ್ರೆ ಎಜುಕೇಶನ್ ಸಂಬಂಧಿತವಾಗಿ ಒಳ್ಳೇದೇ ಆಗುತ್ತೆ. ಬಟ್ ಆದ್ರೆ ದಶೆ ಸ್ವಲ್ಪ ಸಮಾಧಾನವಾಗಿ ಯಾವುದೇ ಒಂದು ಯೋಗಗಳು ನೋಡಿ, ಪ್ರತಿಯೊಂದು ಜಾತಕದಲ್ಲಿ ಆ ರಾಜಯೋಗ ಇದೆ, ಈ ಧನ ಯೋಗ ಇದೆ, ಎಲ್ಲ ಜ್ಯೋತಿಷದ ಕಾರ್ಯಕ್ರಮದಲ್ಲಿ ಎಲ್ಲರೂ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಆ ಯೋಗಗಳು ಫಲಿತವಾಗ್ಬೇಕಲ್ವಾ? ಆ ಫಲಿತಗಳಾಗ್ಬೇಕು ಅಂದಾಗ ಆಯಾ ದಶಾಭುಕ್ತಿಗಳು ವಿಂಶೋತ್ತರಿ ಮಹಾದಶಾ ಪದ್ಧತಿಯಲ್ಲಿ ಆಯಾ ದಶಾ ಮಹಾದಶಾ ಅಥವಾ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಮಾತ್ರ ಅದು ಫಲಿತವಾಗುತ್ತೆ.
ಹೌದು. ಹ್ಮ್ ಹ್ಮ್
ಇವರ ಜಾತಕದಲ್ಲಿ ಒಳ್ಳೆಯ ಯೋಗ ಇದೆ. ಪ್ರಶ್ನೆ ಕಳಿಸಿದ ಒಂದು ವ್ಯಕ್ತಿಯ ಒಂದು ನಿತ್ಯ ಅವರ ಜಾತಕದಲ್ಲಿ.
ನಿತ್ಯ. ಹ್ಮ್ ಹ್ಮ್
ಬಟ್ ಬರುವಂತ ದಶಾಗಳಲ್ಲಿ ಮಹಾದಶೆಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಇವರಿಗೆ ಆ ಯೋಗಗಳು ಆಕ್ಟಿವೇಟ್ ಆಗುವಂಥದ್ದು, ಅದರಿಂದ ಫಲ ಸಿಗುವಂಥದ್ದು.
ಸೊ ನಿತ್ಯ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿ ನಿಮ್ಮ ಒಂದು ಹೈಯರ್ ಎಜುಕೇಶನ್ ಹಾಗೆ ಫಾರಿನ್ ಸ್ಟಡೀಸ್ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ರೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಯಾವೆಲ್ಲ ಪರಿಹಾರ ಕ್ರಮವನ್ನ ಮಾಡ್ಕೋಬೇಕು ಅಂತಾನು ಹೇಳಿ ಕೂಡ ತಿಳಿಸಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ ನಾವು ತುಲಾ ರಾಶಿಯಿಂದ ದಿನ ಭವಿಷ್ಯವನ್ನ ತಿಳ್ಕೊಳ್ಬೇಕಾಗಿತ್ತು ಗುರೂಜಿ.
ನೋಡಿ, ತುಲಾರಾಶಿಯವರು ಹಿರಿಯರು ಉತ್ತಮ ಲಾಭ ಪಡೆಯಲು ತಮ್ಮ ಹೆಚ್ಚುವರಿ ಶಕ್ತಿಯನ್ನು ಸಕಾರಾತ್ಮಕ ಬಳಕೆಗೆ ವಿನಿಯೋಗಿಸಬೇಕು. ಇದರಿಂದ ನಿಮಗೆ ಇವತ್ತಿನ ದಿನ ಶುಭವಾಗಿರುವಂಥದ್ದು.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಸೊ VruschikaRashi ಇಂದು ನೀವು ಹೇರಳ ಶಕ್ತಿಯನ್ನು ಹೊಂದಿರ್ತೀರಾ ಮತ್ತು ಕೆಲಸದ ಒತ್ತಡ ನಿಮಗೆ ಸ್ವಲ್ಪ ಉದ್ವೇಗ ತರುವಂತೆ ಮಾಡುವಂಥದ್ದು. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಸಾಕು, ದಿನ ಚೆನ್ನಾಗಿರುತ್ತೆ.
ಕೆಲಸದ ಒತ್ತಡವನ್ನ ಗುರೂಜಿ ನಿವಾರಿಸ್ಕೊಳ್ಳೋದಕ್ಕೆ, ಉದ್ವೇಗವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಯಾವ ಪರಿಹಾರ ಕ್ರಮ ವೃಶ್ಚಿಕ ರಾಶಿಯವರು?
ನೋಡಿ, ಯಾವುದೇ ರಾಶಿಗೆ ರಾಶ್ಯಾಧಿಪತಿ ಮಂತ್ರ ಮಾನಸಿಕ ಸ್ಥೈರ್ಯವನ್ನು, ಮನೋಬಲವನ್ನು ನೀಡುತ್ತೆ. ಈ ವಿಚಾರದಲ್ಲಿ ಕುಜನ ಮಂತ್ರ ಓಂ ಅಂಗಾರಕಾಯ ನಮಃ ಅಂತ ಜಪ ಮಾಡೋದ್ರಿಂದ ಇವರಿಗೆ ಮಾನಸಿಕ ಸ್ಥೈರ್ಯ ಮತ್ತು ಮಾನಸಿಕವಾಗಿ ಸದೃಢತೆ ನೀಡುವಂಥದ್ದು, ಒತ್ತಡ ಕಮ್ಮಿ ಮಾಡುತ್ತೆ.
ವೃಶ್ಚಿಕ ರಾಶಿಯವರು ಕೂಡ ಇದನ್ನ ಮಾಡ್ಕೊಳ್ಳಿ, ನಿಮ್ಮ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಗುರೂಜಿ ಧನುರ್ ರಾಶಿ.
ಆಹಾರ ಕ್ರಮದ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಕಾಳಜಿ ವಹಿಸಿ, ಮೈಗ್ರೇನ್ ರೋಗಗಳು ಸ್ವಲ್ಪ ಸೂಕ್ತ ಎಚ್ಚರಿಕೆ ತೆಗೆದುಕೊಳ್ಳಬೇಕು. ಸಣ್ಣ ಪುಟ್ಟ ಏನೋ ತಲೆನೋವು ಬಂದರೂ ಇಗ್ನೋರ್ ಮಾಡದಿರಂಗೆ ಅದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ನ ತಗೊಂಡ್ರೆ ದಿನ ಚೆನ್ನಾಗಿರುತ್ತೆ.
ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳ್ಕೊಂಡ್ವಿ. ಹಾಗೆ ಮುಂದಿನ ರಾಶಿಗೆ ನೋಡ್ತಾ ಹೋಗೋಣ, ಮಕರ ರಾಶಿ.
ಮಕರ ರಾಶಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಏನಾದರೂ ಸಣ್ಣ ಪುಟ್ಟ ಏಟ್ ಮಾಡ್ಕೊಳ್ಳುವಂಥದ್ದು, ಗಾಯಗಳನ್ನು ತಪ್ಪಿಸಿಕೊಳ್ಳುವಾಗ ಕೂತುಕೊಳ್ಳಬೇಕಾದ್ರೆ ಸ್ವಲ್ಪ ವಿಶೇಷ ಗಮನ ಹರಿಸಿದ್ರೆ ಇವತ್ತಿನ ದಿನ ಚೆನ್ನಾಗಿರುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿಯವರಿಗೆ ಸಂಬಂಧಪಟ್ಟಂತೆ ಇವತ್ತಿನ ಮಂಗಳವಾರದ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ವಿಶೇಷವಾಗಿ ಗರ್ಭಿಣಿಯರಿಗೆ ಸ್ವಲ್ಪ ವಿಶೇಷ ಕಾಳಜಿ ವಹಿಸುವಂಥ ದಿನವಾಗಿರ್ಬೇಕು ಇವತ್ತು. ಮತ್ತು ಶೇರ್ ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡ್ಬೋದು, ತಮ್ಮ ಹಣವನ್ನು ದ್ವಿಗುಣಗೊಳಿಸಬಹುದು, ಒಳ್ಳೆ ದಿನ ಆಗಿರುವಂಥದ್ದು.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನ ರಾಶಿಗೆ ಸಂಬಂಧಪಟ್ಟಂತೆ ದಿನ ಭವಿಷ್ಯ ಏನ್ ಹೇಳುತ್ತೆ ನೋಡೋಣ.
ಯಾರಾದರೂ ನಿಮ್ಮನ್ನು ಬಲಿಪಶುವಾಗಿ ಮಾಡಲು ಸ್ವಲ್ಪ ಪ್ರಯತ್ನಿಸಬಹುದು, ಅದಕ್ಕೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿರುವಂಥದ್ದು ಇವತ್ತು ಮೀನರಾಶಿಯ ದಿನ ಭವಿಷ್ಯವಾಗಿರುತ್ತೆ.
ಮೀನರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯ್ತು ವೀಕ್ಷಕರೇ. ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ನೀವು ಕೂಡ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕಾಲ್ ಮಾಡಿ ಗುರುಜಿಗಳ ಬಳಿ ಮಾತನಾಡಿ. ಲಾಸ್ಟ್ ತ್ರಿಬಲ್ ಸೆವೆನ್ ಏನ್ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ಆ ನಂಬರ್ಗೆ ಕಾಲ್ ಮಾಡಿ, ಹಾಗೆ ಅದೇ ನಂಬರ್ಗೆ ನೀವು ವಾಟ್ಸಪ್ನಲ್ಲಿ ನಮಗೆ ಪ್ರಶ್ನೆಯನ್ನು ಸಹ ಕಳುಹಿಸಬಹುದು ಅಂತ ಹೇಳ್ತಾ, ಈಗಾಗಲೇ ನಮಗೆ ಪ್ರಶ್ನೆಯನ್ನ ಕಳಿಸಿರ್ತಕ್ಕಂಥವ್ರು ರಿವ್ಯೂಸ್ ಅನ್ನ ಕೂಡ ನಮಗೆ ಸೆಂಡ್ ಮಾಡ್ತಾ ಇದ್ದಾರೆ. ಗುರೂಜಿಗಳು ತಿಳಿಸಿರುವಂತಹ ಸಿಂಪಲ್ ಸುಲಭ ಪರಿಹಾರ ಕ್ರಮಗಳನ್ನ ನಾವು ಮಾಡ್ಕೊಂಡಿದೀವಿ, ನಮ್ಗೆ ಬೇಗನೆ ಫಲಿತಾಂಶ ಸಿಕ್ಕಿದೆ, ಪ್ರತಿಫಲ ಸಿಕ್ಕಿದೆ ಅಂತಾನು ಹೇಳಿ ಕೂಡ ಹೇಳ್ತಾ ಇದ್ದಾರೆ. ಸೊ ಆದಷ್ಟು ನೀವು ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅಂದ್ರೆ ಗುರೂಜಿಗಳನ್ನ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅಂತ ಹೇಳ್ತಾ ಗುರೂಜಿ ವಾಟ್ಸಪ್ ನಲ್ಲಿ ಬಂದಿರುವಂತ ಮತ್ತೊಂದು ಪ್ರಶ್ನೆ ಇದೆ, ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ ಗುರೂಜಿ, ರೋಹಿತ್.
ರೋಹಿತ್.
ಹೌದು.
ಹ್ಮ್ ಹ್ಮ್
ಜನ್ಮ ಸಮಯ ಬಂದು ಆ ಮೂರು ಗಂಟೆ ಆರು ನಿಮಿಷ ಮಧ್ಯಾಹ್ನ.
ಓಕೆ
ಜನ್ಮ ದಿನಾಂಕ ಇಪ್ಪತ್ತ್ಮೂರು ಆರು ತೊಂಬತ್ತಾರು.
ಓಕೆ
ಗುರೂಜಿ ಡೆಲ್ಲಿ ಅಂತ ಹೇಳ್ತಾ ಇದ್ದಾರೆ ಇವರು ಹುಟ್ಟಿರುವಂಥ ಸ್ಥಳ.
ಹ್ಮ್ ಹ್ಮ್
ಇವರು ಜಾಬ್ ಚೇಂಜಿಂಗ್ ಮತ್ತು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬಗ್ಗೆ ಪ್ರಶ್ನೆಯನ್ನ ಕೇಳೋದಕ್ಕೆ ತಿಳಿಸ್ತಾ ಇದ್ದಾರೆ.
ಓಕೆ, ರೋಹಿತ್ ಯಾರು ಕಳಿಸಿದಾರಲ್ಲ, ಭಾನುವಾರ ಹುಟ್ಟಿರುವಂಥದ್ದು, ಉತ್ತರ ಫಾಲ್ಗುಣಿ ನಕ್ಷತ್ರ, ಸಿಂಹ ರಾಶಿ ಆಗಿರುವಂಥದ್ದು. ಸೊ ಇಲ್ಲಿ ಭಾನುವಾರ ಹುಟ್ಟಿದವ್ರದ್ದು ಒಂದು ಸಿಂಹ ರಾಶಿ ತುಂಬಾ ಒಳ್ಳೆ ಯೋಗ ಅಂತ ಹೇಳ್ತೀವಿ. ಯಾಕಂದ್ರೆ ರಾಶಾಧಿಪತಿ ವಾರಾಧಿಪತಿ ಸಿಮಿಲರ್ ಆಗಿರುವಂಥದ್ದು. ಮತ್ತೆ ಜಾಬ್ ಸ್ಟೆಬಿಲಿಟಿ ಬಗ್ಗೆ ದಶಮಾಧಿಪತಿ ದಶಮ ಸ್ಥಾನ ದಶಮಾಧಿಪತಿ ಲಾಭ ಸ್ಥಾನದಲ್ಲಿರೋದು ಒಳ್ಳೆ ಯೋಗ. ರಾಹು ದಶೆ ನಡೀತಾ ಇರೋದ್ರಿಂದ ಸ್ವಲ್ಪ ಏರುಪೇರುಗಳಿರುತ್ತೆ. ರಾಹು ದಶೆ ಶನಿ ಅಂತರ್ದಶೆ ಇವರಿಗೆ ಮೇ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ನಡೆಯುತ್ತೆ. ಮೇ ಇಪ್ಪ ಎರಡ್ ಸಾವಿರದ ಇಪ್ಪತ್ತಾರರಿಂದ ಇವರಿಗೆ ಜಾಬ್ ಚೇಂಜ್ ಮಾಡ್ಬೋದು, ಜಾಬಲ್ಲಿ ಸ್ಟೆಬಿಲಿಟಿ ಸಿಗುತ್ತೆ. ಈಗ ನಡೀತಿರೋ ದಶಾಭಕ್ತಿಗಳಲ್ಲಿ ಜಾಬ್ ಚೇಂಜ್ ಮಾಡ್ಬೋದು, ಬಟ್ ಅಷ್ಟೊಂದು ಅವರಿಗೆ ಗ್ರೋತ್ ಇರಲ್ಲ. ಈಗ ಪ್ರತಿಯೊಬ್ಬರು ಜಾಬು ಕೆಲಸ ಕಾರ್ಯಗಳಲ್ಲಿ ಯಾರು ಮಾಡ್ತಾ ಇದ್ದಾರೆ, ಯಾಕೆ ಚೇಂಜ್ ಮಾಡ್ತಾರೆ ಅಂದ್ರೆ ಅವ್ರಿಗೊಂದು ಚೇಂಜ್ ಎನ್ವಿರಾನ್ಮೆಂಟ್ ಮುಖ್ಯವಾಗಿ ಬೇಕಾಗಿರುತ್ತೆ.
ಹ್ಮ್ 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 ಹೌದು.
ಇನ್ನೊಂದು ಆರ್ಥಿಕವಾದ ಒಂದು ಲಾಭ, ಅಂದ್ರೆ ಏನಾದ್ರು ಅಲ್ಲಿ ಮಾಡ್ತಿರುವಂತ ಕೆಲಸದಲ್ಲಿ ಸ್ವಲ್ಪ ಅವ್ರಿಗೆ ಏಳ್ಗೆ, ಅಂದ್ರೆ ಆರ್ಥಿಕವಾಗಿ ಏನಾದ್ರು ಸ್ಯಾಲ್ರಿ ವಿಚಾರದಲ್ಲಿ ಇನ್ಕ್ರಿಮೆಂಟ್ ಸಿಕ್ಕರೆ ಅಲ್ವಾ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಸ್ವಲ್ಪ ನಿಧಾನ ಆಗ್ತಿದೆ, ಸ್ವಲ್ಪ ವೇಟ್ ಮಾಡಿ ನೆಕ್ಸ್ಟ್ ಮೇವರೆಗೂ ಇವರಿಗೆ ಚೆನ್ನಾಗಾಗುತ್ತೆ. ರಾಹು ದಶೆ ನಡೀತಿರೋದ್ರಿಂದ ಪ್ರತಿ ಮಂಗಳವಾರ ಶುಕ್ರವಾರ ಅಮ್ಮನವರ ದೇವಸ್ಥಾನಕ್ಕೆ ಹೋಗುವಂಥದ್ದು. ಮತ್ತು
ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬಗ್ಗೆನೂ ಕೇಳ್ತಾ ಇದ್ದಾರೆ ಗುರೂಜಿ.
ಫಿನಾನ್ಷಿಯಲ್ ಅಂದ್ರೆ ದ್ವಿತೀಯಾಧಿಪತಿ ಏನಾಗಿದೆ ಅಂದ್ರೆ ಕುಜನ ಒಂದು ಅನುಗ್ರಹ ಇವರಿಗೆ ಬೇಕು. ಕುಜ ಇವರ ಜಾತಕದಲ್ಲಿ ಅಷ್ಟಮ ಸ್ಥಾನದಲ್ಲಿರುವಂಥದ್ದು. ರಾಹು ಒಟ್ಟಿಗೆ ಕುಜ ಇರೋದ್ರಿಂದ ರಾಹುನ ಪರಿಹಾರ ಅದು ಕೂಡ ಕೆಲಸ ಆಗುತ್ತೆ. ಸೊ ಶುಕ್ರವಾರ ಮತ್ತು ಮಂಗಳವಾರ ಅಮ್ಮನವರ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಮ್ಮನವರ ಮಂತ್ರ ಅಂದ್ರೆ ದುರ್ಗಾದೇವಿಯ ಮಂತ್ರ ಓಂ ಹ್ರೀಂ ದುಂ ದುರ್ಗೇ ನಮಃ ಅಂತ ಜಪ ಮಾಡುವಂಥದ್ದು ನೂರೆಂಟು ಬಾರಿ, ಇದು ತುಂಬಾ ಒಳ್ಳೆ ಫಲ ಕೊಡುವಂಥದ್ದು.
ಓಕೆ, ನಮಗೆ ರೋಹಿತ್ ಅನ್ನೋರು ಕೂಡ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಜಾಬ್ ಚೇಂಜಿಂಗ್ ಹಾಗೆ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬಗ್ಗೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಪರಿಹಾರ ಕ್ರಮವನ್ನ ಮಾಡ್ಕೊಡೋಕೆ ತಿಳಿಸಿದ್ದಾರೆ. ಅದನ್ನ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನ ಕೊಂಡುಕೊಳ್ಳುವಂತಹ ರಹಸ್ಯಗಳು, ನೀವು ಅಡವಿಟ್ಟಿರುವಂತಹ ಚಿನ್ನವನ್ನ ಹೇಗೆ ತಂತ್ರ ಮಂತ್ರಗಳನ್ನ ಮಾಡೋದ್ರ ಮುಖಾಂತರ ಅದನ್ನ ಬಿಡಿಸ್ಕೊಳ್ಬಹುದು ಅಂತ ಹೇಳಿ ಗುರೂಜಿಗಳು ತಿಳಿಸ್ತಾರೆ. ಗುರೂಜಿ, ವೃಶ್ಚಿಕ ರಾಶಿಯವರ ವಿಚಾರವಾಗಿ ಚಿನ್ನದ ರಹಸ್ಯ ಏನಿದೆ ಗುರೂಜಿ? ಇವರಿಗೆ ಚಿನ್ನವನ್ನ ಸುಲಭವಾಗಿ ಚಿನ್ನ ಸಿಗುತ್ತಾ ಅಥವಾ ಚಿನ್ನವನ್ನ ಕೊಂಡ್ಕೊಳ್ಳೋದಕ್ಕೆ ಇವರು ಯಾವೆಲ್ಲ ಇವರಿಗೆ ಯೋಗಗಳು ಇದೆ ಅಂತ ಹೇಳಿ.
ನೋಡಿ, ತುಂಬಾ ಒಳ್ಳೆಯ ಒಂದು ವಿಚಾರ. ಚಿನ್ನ ಅಂತಂದ್ರೆ ಎಲ್ಲರಿಗೂ ಒಂದು ಆಕರ್ಷಿಸುವಂತ ಲೋಹ ಅಂತ ಹೇಳ್ತೀವಿ. ಚಿನ್ನದ ಮೇಲೆ ಆಸೆ ಆಗಿರ್ಬೋದು, ಚಿನ್ನವನ್ನು ಸಂಗ್ರಹಿಸುವಂಥದ್ದು, ಮತ್ತು ಚಿನ್ನದ ಮೇಲೆ ಯಾರ ಆಸೆ ಇಲ್ಲ ಅನ್ನೋರು ಕೂಡ ಚಿನ್ನ ಇಟ್ಕೊಂಡ್ರೆ ಕಷ್ಟ ಕಾಲದಲ್ಲಿ ಉಪಯೋಗ ಬರುತ್ತೆ ಅಂತ ಅವರ ಒಂದು ನಂಬಿಕೆ ಆಗಿರುವಂಥದ್ದು. ಆ ನಂಬಿಕೆ ಜೊತೆಯಲ್ಲಿ ವಾಸ್ತವ ಕೂಡ ಅದೇ ಇರುವಂಥದ್ದಲ್ವಾ. ಸೊ ಇಲ್ಲಿ ಒಂದು ಇಡೀ ನಮ್ಮ ಇತಿಹಾಸದಲ್ಲಿ ಮತ್ತು ಸಂಸ್ಕೃತಿ ನೋಡ್ಲಿಕ್ಕೆ ಹೋದ್ರೂ ಕೂಡ ಚಿನ್ನಕ್ಕೆ ಅದರದೇ ಆದ ಮಹತ್ವವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಜ್ಯೋತಿಷ ಶಾಸ್ತ್ರದಲ್ಲಿ ಮತ್ತು ವೈದ್ಯ ವೈದ್ಯಕೀಯ ಪರಂಪರೆಗಳಲ್ಲಿ, ಪೂಜೆ ಪುನಸ್ಕಾರ ಇತ್ಯಾದಿಗಳಲ್ಲಾಗಿರ್ಬೋದು, ಆಯುರ್ವೇದ ಶಾಸ್ತ್ರಗಳಲ್ಲಾಗಿರ್ಬೋದು ಮತ್ತು ಆ ಆಭರಣಗಳಲ್ಲಿ ಕೂಡ ಚಿನ್ನಕ್ಕೆ ಅಥವಾ ಅದರದೇ ಆದ ಮಹತ್ವ ಇದೆ. ಚಿನ್ನದ ಆಸೆ ಎಲ್ಲರಿಗೂ ಇರುತ್ತೆ, ಎಲ್ಲರೂ ಖರೀದಿ ಮಾಡಲು ಆಸೆ ಇರುತ್ತೆ. ಮತ್ತೆ ನಮ್ಮ ಜ್ಯೋತಿಷ್ ಶಾಸ್ತ್ರದ ಪ್ರಕಾರದಲ್ಲಿ ಚಿನ್ನ ಖರೀದಿ ಮಾಡಲು ಕೆಲವೊಂದು ವಿಶೇಷ ಯೋಗಗಳಿರುವಂಥದ್ದು. ಸೊ ಚಿನ್ನ ಖರೀದಿ ಮಾಡುವ ಯೋಗ ಏನಿದೆ ಮತ್ತು ಆ ಯೋಗವನ್ನು ಹೇಗೆ ಪಡೆದುಕೊಳ್ಬೇಕು ಅಂತ ನಾವು ನೋಡ್ತಾ ಹೋಗೋಣ.
ಅದ್ರ ಜೊತೆನಲ್ಲಿ ಚಿನ್ನ ಯಾರಾದ್ರೂ ಅಡವಿಟ್ಟಿದ್ರೆ ಮತ್ತು ಚಿನ್ನವನ್ನು ವಾಪಸ್ಸು ತರಲು ನಿಮ್ಗೆ ಏನೇನು ಉಪಾಯಗಳು ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ನೋಡೋಣ. ಮತ್ತು ರಾಶಿ ಆಧಾರಿತವಾಗಿ ಬೇರೆ ಬೇರೆ ರೀತಿ ಇದು ಇರುತ್ತೆ. ನಾವು ಈ ಸಂಚಿಕೆಯಲ್ಲಿ ಇವತ್ತು ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ನೋಡ್ತಾ ಇದ್ವಿ. ಹಿಂದೆ ಕಳೆದ ಸಂಚಿಕೆಯಲ್ಲಿ ಮೀನರಾಶಿ, ಕುಂಭರಾಶಿ, ಮಕರ ರಾಶಿ, ಧನುಸು ರಾಶಿ ಅವ್ರ ಬಗ್ಗೆ ನೋಡಿದ್ವಿ.
ಮಕರ, ಧನು, ಹೌದು ಹೌದು.
ಸೊ ಕೆಲವೊಬ್ರು ಜನ ಹೇಳ್ಬೋದು, ಕಷ್ಟಪಟ್ರೆ ದುಡಿದ್ರೆ ಬರುತ್ತೆ, ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ ಅಂತ. ಬಟ್ ಆದ್ರೂ ಕಷ್ಟಪಟ್ಟು ದುಡಿದ್ರು ಕೂಡ ಯೋಗ ಇರ್ಬೇಕಲ್ವಾ?
ಹ್ಮ್ ಹ್ಮ್
ಸೊ ಆ ವಿಚಾರದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಾಗುತ್ತಂದ್ರೆ ಪ್ರತಿಯೊಂದು ವಿಚಾರದಲ್ಲಿ ಯಾರೋ ಒಂದು ಕಾಸಿತ್ತು, ಒಂದು ಐದ್ ಸಾವಿರ ಪರ್ ಗ್ರಾಮ್ ಇದ್ದಾಗ ಕೂಡ ಚಿನ್ನ ತಗೊಂಡು ಇಟ್ಕೋಬಹುದು ಅಂತ ಅವರು ಯೋಚನೆ ಮಾಡ ಮಾಡಿದ್ರೇನೋ. ಬಟ್ ಆ ಮನಸ್ ಮನಸ್ಥಿತಿಯ ಮಾಡುವಂತ ವಿಚಾರ ಇಲ್ಲಿ ಇರದೇ ಇರೋದ್ರಿಂದ ಅವರಿಗೆ ಚಿನ್ನ ಖರೀದಿ ಮಾಡಕ್ ಆಗಿರ್ಲಿಕ್ಕಿಲ್ಲ. ಸೊ ಚಿನ್ನವನ್ನು ಖರೀದಿ ಮಾಡುವಲ್ಲೂ ಒಳ್ಳೆ ಯೋಗಗಳು ಮತ್ತು ಆ ಮನಸ್ಥಿತಿ ಮತ್ತು ಆ ಗ್ರಹ ಸ್ಥಿತಿಗಳು ಮತ್ತು ರಾಶ್ಯಾಧಿಪತಿಯ ಅನುಗ್ರಹ ಬೇಕಾಗಿರುವಂಥದ್ದು.
ಹ್ಮ್ ಹ್ಮ್
ಸೊ ಅದರ ವಿಚಾರವಾಗಿ ನೋಡ್ತಾ ಹೋದ್ರೆ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ್ಯಾವ ಯೋಗಗಳು ಚಿನ್ನ ಶೇಖರಣೆ ಮಾಡಲು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಪ್ರಮುಖವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ಚಿನ್ನ ಖರೀದಿ ಮಾಡಲು ಮುಖ್ಯವಾಗಿರುವಂತ ಗ್ರಹ ಶುಕ್ರ. ಮತ್ತು ನೀವು ಯಾವುದೇ ರಾಶಿಯವರಾಗಿದ್ರು ಕೂಡ ಶುಕ್ರ ಗ್ರಹ ಬಹಳ ಪ್ರಾಮುಖ್ಯತೆ ವಹಿಸುವಂಥದ್ದು. ಜೊತೆಗೆ ನೀವು ವೃಶ್ಚಿಕ ರಾಶಿಯವರಾಗಿರೋದ್ರಿಂದ ನಿಮ್ಮ ರಾಶಿಯಿಂದ ದ್ವಿತೀಯಾಧಿಪತಿಯಾದ ಒಂದು ಗುರುಗ್ರಹದ ಅನುಗ್ರಹ ನಿಮಗೆ ಬೇಕಾಗಿರುವಂಥದ್ದು. ಅಂದ್ರೆ ಶುಕ್ರ ಗ್ರಹ ಮತ್ತು ರಾಶಿಯಿಂದ ದ್ವಿತೀಯ ದ್ವಿತೀಯಾಧಿಪತಿಯ ಅನುಗ್ರಹ ಬೇಕು ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ದ್ವಿತೀಯ ಅಂದ್ರೆ ಧನಸ್ಥಾನ ಅಂತ ಹೇಳ್ತೀವಿ. ಧನ, ದಾನ, ಧಾನ್ಯ, ಸಂಪತ್ತು ಸೇರುವಂತ ಒಂದು ಭಾವ ಅಥವಾ ಒಂದು ಮನೆ ಅಂತ ಹೇಳ್ತೀವಿ. ಗಮನಿಸಬೇಕಾಗಿರುವಂತ ಅಂಶ ಏನು ಅಂತಂದ್ರೆ ಇಲ್ಲಿ ಗುರುಗ್ರಹಕ್ಕೆ ಅಧಿಪತಿಯಾಗಿರುವಂತ ದೇವರು ಬೃಹಸ್ಪತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತೆ ಗುರು ರಾಯರ ಒಂದು ಆರಾಧನೆ ಆಗುವಂಥದ್ದು ತುಂಬಾ ಒಳ್ಳೇದಂತ ಹೇಳ್ತೀವಿ. ಮತ್ತೆ ಶುಕ್ರ ಗ್ರಹಕ್ಕೆ ಅಧಿದೇವತೆ ಆಗಿರುವಂಥದ್ದು ಅಮ್ಮನವರು. ಅಂದ್ರೆ ಅಮ್ಮನವರು ಅಂದ್ರೆ ಏನು, ಲಕ್ಷ್ಮಿಯ ಒಂದು ಆರಾಧನೆ, ದುರ್ಗೆಯ ಆರಾಧನೆ, ಈ ರೀತಿ ಹೆಣ್ಣು ದೇವರ ಆರಾಧನೆ ಮಾಡಬೇಕು ವೃಶ್ಚಿಕ ರಾಶಿಯವರು ವಿಶೇಷವಾಗಿ ಚಿನ್ನವನ್ನು ಪಡೆದುಕೊಳ್ಳಲು. ಈ ಎರಡು ದೇವತೆಗಳು, ಒಂದು ಗುರು ರಾಯರ ಆರಾಧನೆ, ಒಂದು ಗುರುಗ್ರಹಕ್ಕೆ ಸಂಬಂಧಿತವಾಗಿರುವಂಥದ್ದು, ಅಥವಾ ನೀವು ಸಾಯಿಬಾಬಾಗ್ ನಂಬ್ತಾ ಇದ್ರೆ ಸಾಯಿಬಾಬಾ ಆಗಿರ್ಬೋದು, ಗುರು ರಾಯರಾಗಿರ್ಬೋದು, ಗುರು ದತ್ತಾತ್ರೇಯರಾಗಿರ್ಬೋದು, ಇನ್ನೂ ಒಂದು ವಿಶೇಷವಾಗಿ ಅಮ್ಮನವರ ಆರಾಧನೆ. ಇದರಿಂದ ಏನು ಯೋಗ ಬರುತ್ತೆ ಅಂತಂದ್ರೆ ಚಿನ್ನವನ್ನು ಹೆಚ್ಚು ಹೆಚ್ಚು ಖರೀದಿ ಮಾಡುವಂತ ಎಲ್ಲಾ ಅವಕಾಶಗಳು ವೃಶ್ಚಿಕ ರಾಶಿಯವರಿಗೆ ಸಿಗುತ್ತೆ. ಮತ್ತೆ ವಿಶೇಷವಾಗಿ ಶುಕ್ರವಾರ ಮತ್ತೆ ಗುರುವಾರಗಳಲ್ಲಿ ಚಿನ್ನ ಖರೀದಿ ಮಾಡಿದ್ರೆ ಈ ಗ್ರಹದ ಅನುಗ್ರಹ ಇವರಿಗಿರುತ್ತೆ, ಅದರಿಂದ ಚಿನ್ನ ಹೆಚ್ಚಾಗಿ ಸೇರುವಂಥದ್ದು. ಜೊತೆಗೆ ಚಿನ್ನವನ್ನು ಖರೀದಿ ಮಾಡಲು ಒಂದು ದೃಢ ನಿರ್ಧಾರವಿರಬೇಕು. ಚಿನ್ನ ದರವನ್ನು ಪಕ್ಕಕ್ಕಿಟ್ಟು ಚಿನ್ನ ಖರೀದಿ ಮಾಡುವಂತ ದೃಢ ಸಂಕಲ್ಪ ನೀವು ವೃಶ್ಚಿಕ ರಾಶಿಯವರು ಮಾಡಿದ್ರೆ ಒಳ್ಳೇದಾಗುತ್ತೆ. ಜೊತೆಗೆ ದೇವರ ಆರಾಧನೆ ವಿಚಾರವಾಗಿ ನಾವು ಹೇಳ್ದಂಗೆ ರಾಶಾಧಿಪತಿಯ ಆರಾಧನೆ ಕೂಡ ಒಳ್ಳೇದು. ರಾಶ್ಯಾಧಿಪತಿ ಅಂದ್ರೆ ಮಂಗಳನಾಗ್ತಾನೆ, ಮಂಗಳನಿಗೆ ಅಧಿಪತಿ ಸುಬ್ರಹ್ಮಣ್ಯ ಸ್ವಾಮಿ. ಈ ಎರಡು ಅಲ್ದಿರ, ಒಂದು ಗುರುಗೆ ಶುಕ್ರನಿಗೆ ಸಂಬಂಧಪಟ್ಟದ ಅಲ್ದಿರ ಮತ್ತು ಮಂಗಳವಾರಕ್ಕೆ ಸಂಬಂಧಪಟ್ಟಂಥದ್ದು ಅಂದ್ರೆ ವೃಶ್ಚಿಕ ರಾಶಿಯವರಿಗೆ ಸಂಬಂಧಪಟ್ಟಂಥದ್ದು ಅಥವಾ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು ದುರ್ಗಾ ಅಷ್ಟೋತ್ತರ ಅಥವಾ ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಮತ್ತೆ ವಿಶೇಷವಾಗಿ ಮುತ್ತೈದೆಯರಿಗೆ ಶುಕ್ರವಾರಗಳಲ್ಲಿ ಕಮ್ಮಿ ಅಂದ್ರೆ ಒಂದು ಐದು ಶುಕ್ರವಾರ ಬಟ್ಟೆ, ಹಣ್ಣು, ವಸ್ತ್ರ, ತಾಂಬೂಲ ಈ ರೀತಿ ಕೊಡುವಂಥದ್ದು. ದೊಡ್ಡವರಾಗಿದ್ರೆ ಅವರಿಗೆ ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ಪಡ್ಕೊಳ್ಳುವಂಥದ್ದು ಈ ರೀತಿ ಮಾಡ್ಬೋದು. ಮತ್ತೆ ಮನೆಗೆ ಹತ್ರ ಇರುವಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ದರ್ಶನ ಮಾಡಿಸುವಂಥದ್ದು, ಅಭಿಷೇಕ ನೈವೇದ್ಯ ಇತ್ಯಾದಿಗಳನ್ನ ಮಾಡುವಂಥದ್ದು. ಮತ್ತೆ ಕೆಂಪು ವಸ್ತ್ರದಲ್ಲಿ ಒಂದು ಬೊಗಸೆಯಷ್ಟು ಮಂಗಳವಾರದತ್ತು ಅರ್ಚಕರಿಗೆ ಒಂದು ಆ ತೊಗರಿ ಬೇಳೆಯನ್ನು ದಾನ ಮಾಡುವಂಥದ್ದು, ಇದು ಕೂಡ ಒಳ್ಳೇದಾಗುತ್ತೆ. ಈ ಮೂರು ಉಪಾಯಗಳು ವಿಶೇಷವಾಗಿ ಗುರುವಿಗೆ ಸಂಬಂಧಿತವಾಗಿರುವಂಥದ್ದು, ಶುಕ್ರನಿಗೆ ಸಂಬಂಧಿತವಾಗಿರುವಂಥದ್ದು, ಮಂಗಳನ
ಸಂಬಂಧಿಸ
ಸಂಬಂಧಿಸಿದ ವಿಚಾರದಲ್ಲಿ ಅಂತಂದ್ರೆ ಈ ಒಂದು ಅನುಗ್ರಹ ಸಿಗುವಂಥದ್ದು ಚಿನ್ನ ಖರೀದಿ ಮಾಡೋ ವೃಶ್ಚಿಕ ರಾಶಿಯವರಿಗೆ.
ಗುರುಜಿ, ಇನ್ನು ನೀವು ವೃಶ್ಚಿಕ ರಾಶಿಯವರಿಗೆ ಚಿನ್ನ ಖರೀದಿನ ಗ್ರಹಗಳ ಆಧಾರದ ಮೇಲೆ ಖರೀದಿ ಮಾಡುವಂತಹ ಎಲ್ಲ ಮಾರ್ಗಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಇನ್ನೂ ಕೂಡ ಮುಂದುವರೆದು ನೋಡೋದಾದ್ರೆ ವೃಶ್ಚಿಕ ರಾಶಿಯವರು ಚಿನ್ನವನ್ನ ಕೊಂಡ್ಕೊಳ್ಳೋದಕ್ಕೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವೆಲ್ಲ ಮಾರ್ಗಗಳು ಇದೆ ಅಂತ ಹೇಳಿ.
ಸೊ ಈ ಮೂರು ಗ್ರಹ ಅಲ್ದಿರ ಇನ್ನೊಂದು ವಿಶೇಷ ಮಾರ್ಗ ಮಹಾಲಕ್ಷ್ಮಿಯ ಆರಾಧನೆ ಮಾಡುವಂಥದ್ದು. ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತೀವಿ. ಯಾಕಂದ್ರೆ ಶುಕ್ರ ಗ್ರಹಕ್ಕೆ ಅತ್ಯಂತ ಪ್ರಿಯವಾದ ದೇವಿ ಮಹಾಲಕ್ಷ್ಮಿ ದೇವಿ ಅಂತ ಹೇಳ್ತೀವಿ. ಸೊ ಸೂರ್ಯಾಸ್ತದ ನಂತರ ಸೂರ್ಯದ ಸೂರ್ಯ ಉದಯದಲ್ಲಿ ಬ್ರಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆಯ ಸಮಯದಲ್ಲಿ ಗೋಧೂಳಿ ಸಮಯ ಅಂತ ಹೇಳ್ತೀವಿ, ಒಂದು ದೀಪ ಮಹಾಲಕ್ಷ್ಮಿಯ ಆರಾಧನೆ ಮಾಡುವಂಥದ್ದು. ನಿಮ್ಮ ಮನೆಯ ದೇವರ ಮನೆ ಮುಂದೆ ಒಂದು ರಂಗೋಲಿ ಹಾಕಿ ಒಂದು ತುಪ್ಪದ ದೀಪ ಅಥವಾ ಕಾಮಾಕ್ಷಿ ದೀಪವನ್ನು ಅಂಟಿಸುವಂಥದ್ದು. ಮತ್ತೆ ಮಹಾಲಕ್ಷ್ಮಿ ಅಷ್ಟೋತ್ತರ ಮಾಡುವಂಥದ್ದು. ಒಂದೊಂದು ಪ್ರದಕ್ಷಿಣೆ ಹೇಳ್ತಾ ಮಹಾಲಕ್ಷ್ಮಿ ಸ್ತೋತ್ರ ಹೇಳುವಂಥದ್ದು. ನಮಸ್ತಸ್ಯೆ ಮಹಾಮಾಯೆ ಶ್ರೀಪೀಠೆ ಸುರಪೂಜತೆ ಶಂಖ ಹಸ್ತ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಒಂದು ಪ್ರ ಅಷ್ಟೋತ್ತರ ಹೇಳಿ ಒಂದು ಪ್ರದಕ್ಷಿಣೆ ಮಾಡುವಂಥದ್ದು. ಮತ್ತೊಂದು ಇನ್ನೊಂದು ಪ್ರದಕ್ಷಿಣೆ ನಮ್ಮ ನಮಸ್ತಸ್ಯೆ ಗರುಡಾಚಾರ್ಯ ಕುಲಾಸುರೆ ಭಯಂಕರಿ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತಿ. ಇದು ಎರಡನೇ ಒಂದು ಅಷ್ಟೋತ್ತರ ಹೇಳಿ ಎರಡನೇ ಪ್ರದಕ್ಷಿಣೆ ಮಾಡುವಂಥದ್ದು. ಈ ರೀತಿ ಉಳಿದಿರುವ ಆರು ಅಷ್ಟೋತ್ತರ ಹೇಳಿ ಆರು ಪ್ರದಕ್ಷಿಣೆ ಮಾಡುವಂಥದ್ದು. ಈ ರೀತಿ ಅಷ್ಟೋತ್ತರದಲ್ಲಿ ಅಷ್ಟ ಪ್ರದಕ್ಷಿಣೆಗಳು ಎಂಟು ಸತಿ ಸ್ವ ಪ್ರದಕ್ಷಿಣೆ ಮಾಡುವಂಥದ್ದು, ಇದು ತುಂಬಾ ಒಳ್ಳೆಯದು. ಇದರಿಂದ ಏನಾಗುತ್ತೆ ಅಂದ್ರೆ ಮಹಾಲಕ್ಷ್ಮಿಯ ದೇವಿಯ ಒಂದು ಆಕರ್ಷಣೆ ಆಗುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಬೇಗ ಒಳ್ಳೆಯ ಯೋಗಗಳು ಕೊಡುತ್ತೆ. ಮತ್ತೆ ಮಂಗಳಗ್ರಹ ಪ ಪರಿಹಾರವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರಗಳ ದರ್ಶನ ವಾರ್ಷಿಕವಾಗಿ ಮಾಸಿಕವಾಗಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಮೂಲ ಕ್ಷೇತ್ರಗಳು ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ, ಕಾಳಹಸ್ತಿ ಈ ರೀತಿ ಮಾಡ್ಬೋದು. ಇದು ನಿಮ್ಗೆ ಅದ್ಭುತವಾದ ಒಂದು ಒಂದು ಪರಿಹಾರ ರೀತಿಯಾಗಿ ಕೆಲಸ ಮಾಡುತ್ತೆ. ಈ ರೀತಿ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀವಿ. ಮತ್ತೆ ಒಂದು ಸೂರ್ಯನ ಅನುಗ್ರಹ ತುಂಬಾ ಮುಖ್ಯವಾಗಿರುವಂಥದ್ದು. ಯಾಕಂದ್ರೆ ಸೂರ್ಯನ ಒಂದು ಮೂಲ ಮಂತ್ರವನ್ನು ಜಪ ಮಾಡಿ ಇದು ಮಾಡೋದ್ರಿಂದ ಒಂದು ಧೈರ್ಯ, ಸಾಹಸ ಮತ್ತು ಎಷ್ಟೇ ಆರ್ಥಿಕವಾಗಿ ಕುಗ್ಗಿದ್ರು ಕೂಡ ಈ ಒಂದು ಪರಿಹಾರ ಮಾಡ್ಕೋಬಹುದು. ಸೂರ್ಯನ ಮಂತ್ರ ಸೂರ್ಯೋದಯದ ಒಂದು ನಂತರ ಸೂರ್ಯನ ಮುಖ ಮಾಡಿ ಸೂರ್ಯನಿಗೆ ನಮಸ್ಕಾರ ಮಾಡಿ ಈ ಮಂತ್ರವನ್ನು ಓಂ ಭಾಸ್ಕರಾಯ ವಿದ್ಮಹೇ ದಿವಾಕಾರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಓಂ ಆದಿತ್ಯಾಯ ನಮಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ ಅಂತ ಅರ್ಘ್ಯ ಕೊಟ್ಟು ಸೂರ್ಯನ ನಮಸ್ಕಾರ ಮಾಡೋದ್ರಿಂದ ಮಹಾಲಕ್ಷ್ಮಿ ಮತ್ತು ಸೂರ್ಯನ ಆರಾಧನೆಯಿಂದ ತುಂಬಾ ಶ್ರೇಷ್ಠವಾಗಿ ವೃಶ್ಚಿಕ ರಾಶಿಯವರಿಗೆ ಅನುಕೂಲ ಆಗುವಂಥದ್ದು.
ಗುರುಜಿ, ಇನ್ನೂ ಕೂಡ ವಿಶೇಷವಾಗಿ ಮಂತ್ರಗಳನ್ನ ಏನಾದ್ರೂ ತಿಳಿಸ್ಕೊಡ್ತೀರಾ ವೃಶ್ಚಿಕ ರಾಶಿಯವರಿಗೆ? ಹಾಗೆ ಈ ಒಂದು ಪರಿಹಾರ ಕ್ರಮಗಳು ಅಂತ ಏನ್ ಬರುತ್ತೆ ಅದನ್ನ ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು, ಜೊತೆಗೆ ಎಷ್ಟು ದಿನದ ಒಳಗಾಗಿ ಅವರಿಗೆ ಇದರ ಪ್ರತಿಫಲ ಲಭಿಸುತ್ತೆ?
ನೋಡಿ, ಖಂಡಿತ ಈ ಒಂದು ಎರಡು ಗ್ರಹಗಳ ಒಂದು ಪ್ರಮುಖವಾದ ಒಂದು ಸೂಚನೆ ಮತ್ತು ಒಂದು ಸಲಹೆಗಳ ಪ್ರಕಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಖಂಡಿತ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಚಿನ್ನ ಖರೀದಿ ಮಾಡೋದ್ರ ಜೊತೆನಲ್ಲಿ ಚಿನ್ನ ಅಡಮಾನ ಇಟ್ಟ ಇರುವಂತ ಚಿನ್ನ ಬಿಡಿಸ್ಕೊಳ್ಳೋದಕ್ಕೆ ಮತ್ತು ಇನ್ನು ಕಷ್ಟ ಕಾರ್ಪಣ್ಯಗಳು ದೂರವಾಗೋದಕ್ಕೆ ಒಂದು ವೃಶ್ಚಿಕ ರಾಶಿಯವರು ಈ ಮಂತ್ರವನ್ನು ವಿಶೇಷವಾಗಿ ಉಪಯೋಗಿಸ್ಕೋಬಹುದು. ಇದನ್ನ ಯಾವಾಗ ಅಂದ್ರೆ ಸಂಜೆ ಗೋಧೂಳಿ ಸಮಯದಲ್ಲಿ ಇಪ್ಪತ್ತೊಂದು ಬಾರಿ, ಸಾಧ್ಯವಾದ್ರೆ ನೂರೆಂಟು ಬಾರಿ, ಸೋಮವಾರ, ಶುಕ್ರವಾರ ಮತ್ತೆ ಮಂಗಳವಾರಗಳಲ್ಲಿ, ಅಷ್ಟಮಿ ದಿನಗಳಲ್ಲಿ ಹೇಳುವಂಥದ್ದು ಈ ಒಂದು ನೂರೆಂಟು ಬಾರಿ. ಈ ಮಂತ್ರ ಈ ರೀತಿ ಬರುತ್ತೆ: ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಇನ್ನೊಂದ್ಸತಿ ಹೇಳ್ತೀನಿ, ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಸೊ ಈ ಮಂತ್ರ ವೃಶ್ಚಿಕ ರಾಶಿಯವರು ಹೇಳೋದ್ರಿಂದ ಇನ್ನು ಹೆಚ್ಚಿನದಾಗಿ ಇವರಿಗೆ ಚಿನ್ನ ಖರೀದಿ ಯೋಗ, ಅಡಮಾನ ಇಟ್ಟಿರುವಂಥ ಚಿನ್ನ ಬಿಡಿಸುವಂತ ಯೋಗ, ಅದ್ರ ಜೊತೆ ಯಾರು ಆರ್ಥಿಕ ಸಂಕಷ್ಟದಿಂದ ಬಳಲ್ತಾ ಇದ್ದಾರೆ ಅವ್ರಿಗೂ ಕೂಡ ಒಂದು ಒಳ್ಳೇದಾಗುತ್ತೆ. ಮತ್ತೆ ಏನು ಹೆಚ್ಚು ನಕಾರಾತ್ಮಕತೆಯಿಂದ ಇವರಿಗೆ ದೂರ ಆಗುವಂಥದ್ದು, ಇದರಿಂದ ಒಳ್ಳೆ ಉತ್ತಮ ಆರೋಗ್ಯ ಮತ್ತು ಎಲ್ಲಾ ರೀತಿಯ ನಕಾರಾತ್ಮಕತೆಯಿಂದ ರಕ್ಷಣೆ ಸಿಗುವಂಥದ್ದು, ಮತ್ತೆ ಯಶಸ್ವಿ ಜೀವನ ನಡೆಸೋದಕ್ಕೆ ತುಂಬಾ ಒಳ್ಳೆಯ ಮಾರ್ಗ ಆಗುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಆಗುತ್ತೆ.
ಗುರೂಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ವೃಶ್ಚಿಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನ ಕೊಂಡ್ಕೊಳ್ತಕ್ಕಂಥ ರಹಸ್ಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ವಾಟ್ಸಪ್ನಲ್ಲಿ ನಮ್ಮ ವೀಕ್ಷಕರು ಕಳುಹಿಸಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಈ ದಿನದ ರಾಶಿ ಭವಿಷ್ಯವನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ ಗುರೂಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಖಂಡಿತ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.